ಅಧಿದೇವತೆ.
ಹಾಲು ಉತ್ಪಾದಕರ ಸಹಕಾರಿ ಸಂಘ ಮತ್ತು ಹೈನುಗಾರಿಕೆ ರೈತ ಬಾಂಧವರ ಪರವಾಗಿ ಆರ್ಥಿಕವಾಗಿ ಸ್ವಾಗತಿಸುತ್ತದೆ.
ಸುಮಾರು ನಲವತ್ತೆರಡು ಪೈಸೆ ದುಡ್ಡು ಬರ್ತದೆ ಒಂದು ಲೀಟ್ರಿಗೆ. ಅದನ್ನು ಸೇರಿಸಿ ಐವತ್ತು ಪಾಯಿಂಟ್ ನಾಲ್ಕು ಎರಡು ರೂಪಾಯಿ ಆಯಿತು ಗುಣಮಟ್ಟದ ಹಾಲಿಗೆ. ಆದರೂ ಕೂಡ ನಮಗೆ ಏನು ಅಂತ ಹೇಳಿದ್ರೆ ನಮ್ಮ ನಿರ್ವಹಣಾ ವೆಚ್ಚ ಜಾಸ್ತಿ. ನಾವು ನಾಲ್ಕು ದೇಶಿ ದನಗಳನ್ನ ಸಾಕ್ತಾ ಇದ್ದೇವೆ, ಅದರಲ್ಲಿ ನಾಲ್ಕು ನಾಲ್ಕು ಲೀಟರ್ ಕೊಡ್ತದೆ, ಅದು ಹದಿನಾರು ಲೀಟರ್ ಹಾಲು ಸಂಘಕ್ಕೆ ಕೊಡ್ತೇನೆ, ಹನ್ನೆರಡು ಲೀಟರ್ ಹಿಂಡಿ ಹಾಕ್ತೇನೆ, ಒಂದು ಕೆಜಿ ಹಿಂಡಿಗೆ ಇಪ್ಪತ್ತೈದು ರೂಪಾಯಿ ಬೀಳ್ತದೆ. ಈಗ ನನಗೆ ಪ್ರಾಫಿಟ್ ಬರ್ತದ? ಆಡು ಭಾಷೆಯಲ್ಲಿ ಹೇಳ್ತಾರೆ, ಪ್ರಾಫಿಟ್ ಇಲ್ಲದೆ ಶೆಟ್ರು ಯಾವ ವಹಿವಾಟಿಗೂ ಕೈ ಹಾಕುವುದಿಲ್ಲ.
ಈ ಎಲ್ಲ ಕಾರ್ಯ ಸರಿಯಾಗಿ ನಡಿಬೇಕಾದ್ರೆ ಅದಕ್ಕೆ ಬೇಕಾದ ನಮ್ಮ ಸಿಬ್ಬಂದಿಗಳು. ಸಿಬ್ಬಂದಿಗಳಿಗೆ ಇಲ್ಲಿ ಟೈಮಿಂಗ್ಸೇ ಇಲ್ಲ. ಅವರು ಬೆಳಿಗ್ಗೆ ಬಂದ್ರೆ, ಈಗ ಎಲ್ಲಿಯಾದ್ರೂ ಒಂದು ಕೆಲಸಕ್ಕೆ ಹೋದ್ರೆ ಬೆಳಿಗ್ಗೆ ಒಂಬತ್ತರಿಂದ ಸಂಜೆ ಐದು ಅಂತ ಇರ್ತದೆ. ಇಲ್ಲಿಯ ಸಿಬ್ಬಂದಿಗಳಿಗೆ ಅಂತ ವಿಷಯ ಇಲ್ಲ. ಇಲ್ಲಿಂದಲ್ಲ, ಯಾವುದೇ ಹಾಲು ಉತ್ಪಾದಕರ ಸಹಕಾರ ಸಂಘದ ಸಿಬ್ಬಂದಿಗಳಿಗೆ ಸಹ ಅಲ್ಲಿ ಸಮಯ ನಿಗದಿತ ಇರೋದಿಲ್ಲ. ಅವರಿಗೆ ಬೆಳಿಗ್ಗೆ ಏಳು ಗಂಟೆಗೆ ಕಲೆಕ್ಷನ್ ಶುರುವಾದ್ರೆ ಒಂಬತ್ತು ಗಂಟೆವರೆಗೆ ಕಲೆಕ್ಷನ್ ಅಂತ ಇರ್ತದೆ, ಬೇರೆ ಕೆಲಸ ಇರ್ತದೆ, ಮತ್ತೆ ಸಹ ಕೆಲಸಗಳಿರ್ತದೆ, ಎಂಟ್ರಿಗಳಿರ್ತದೆ. ಈಗ ಮೂರು ನಾಲ್ಕು ಬ್ರಾಂಚ್ ಇರ್ತದೆ, ಬ್ರಾಂಚ್ ಇಂದ ಅವರಿಗೆ ಯಾರ್ಯಾರು ಹಾಲು ಹಾಕಿದ್ರೆ ಅಂತ ಲಿಸ್ಟ್ ಬರ್ತದೆ, ಅದನ್ನು ಮತ್ತೆ ಎಂಟ್ರಿ ಮಾಡಬೇಕು. ಹಾಗೆಲ್ಲ ತುಂಬಾ ಕೆಲಸಗಳಿರ್ತದೆ. ನಿಮಗೆ ಆ ಎಂಟ್ರಿ ಎಲ್ಲ ಹೇಗೆ ಆಗ್ತದೆ ಏನಂತ ಗೊತ್ತಾಗ್ಲಿಕ್ಕೆ ಆ್ಯಪ್ ಬಂದಿದೆ ಎಲ್ಲರ ಮೊಬೈಲಲ್ಲಿ. ಈಗ ಕೈ ಬೆರಳಿನಲ್ಲಿ ಆಡಳಿತ ಅಂತ ಆಗಿದೆ. ಮೂರು ವರ್ಷಗಳ ಹಿಂದೆ ಐದು ಸಾವಿರ ಲೀಟರ್ ಕೆಪಾಸಿಟಿವರೆಗೆ ಅಪ್ಗ್ರೇಡ್ ಆಗಿದೆ. ಇದೇ ಸಾಧಾರಣ ಕೋವಿಡ್ ಬಂದ ನಂತರ ಟೋಟಲ್ ನಮ್ಮ ಎಲ್ಲ ರೀತಿಯಾದ ಒಂದು ವಿಚಾರಗಳಲ್ಲಿ ತುಂಬಾ ಬದಲಾವಣೆ ಬಂತು. ಹಾಲು ಉತ್ಪಾದನೆ ಅಂತಲ್ಲ, ಪ್ರತಿಯೊಂದು ವಿಚಾರದಲ್ಲಿ ಸಹ ಬದಲಾವಣೆ ಬಂತು. ಅದೇ ನಿಟ್ಟಲ್ಲಿ ಹಾಲು ಉತ್ಪಾದನೆ ಸಹ ನಮ್ಮ ಸಂಘದಲ್ಲಿ ತುಂಬಾ ಕಡಿಮೆ ಆಗ್ತಾ ಇತ್ತು. ಈ ಸಂದರ್ಭದಲ್ಲಿ ನಮ್ಮ ಡಿ ಎಂ ಮತ್ತು ಇ ಅವರಲ್ಲಿ ಮಾತಾಡಿದಾಗ, ಇವರೇ ಸರ್ ರಾಜೇಶ್ ಕುಮಾರ್ ಅವರಲ್ಲಿ ಮಾತಾಡಿದಾಗ, ಮೊಬೈಲ್ ಮಿಲ್ಕ್ ಕಲೆಕ್ಷನ್ ಪ್ರಾರಂಭ ಮಾಡುವ, ಇದರಿಂದಾಗಿ ಜನಗಳ ಬಳಿ ಹೋಗಿ ಹಾಲು ಖರೀದಿ ಮಾಡುವಂತ ಒಂದು ವಿಚಾರ ನಮಗೆ ತುಂಬಾ ಉಪಯೋಗ ಆಗ್ಬೋದು ಮುಂದೆ ಅಂತ ಹೇಳುವಂತ ಒಂದು ಮಾಹಿತಿ, ಒಂದು ಸಜೆಷನ್ ಕೊಟ್ಟರು ಅವರು ನಮಗೆ. ಅದನ್ನು ಕಾರ್ಯಗತ ನಾವು ಮಾಡುವ ನಿಟ್ಟಲ್ಲಿ ಪ್ರಯತ್ನ ಮಾಡ್-, ಮಾಡಿದ್ದೇವೆ. ಅದು ಇನ್ನೂ ಇದರಲ್ಲಿ ಏನಂತ ಹೇಳಿದ್ರೆ, ಯಾವುದೋ ಒಂದು ವಿಚಾರ, ಯಾವುದೇ ವಿಚಾರ ಇರ್ಬೋದು, ನಾವು ಪ್ರಾರಂಭ ಮಾಡುವಾಗ ಅದು ಒಂದೇ ಸರ್ತಿಗೆ.
ಆಲೋಚನೆ ಮಾಡ್ಬೇಕು. ಇವತ್ತು ಯಾಕೆ ನಮ್ಗೆ ಅದು ಲಾಭಾಂಶ ಆಗ್ತಾ ಇಲ್ಲ ಅಂತ ಹೇಳಿದ್ರೆ, ಇದೇ ನಾನು ಹೇಳಿದೆ ನಾಲ್ಕು, ಅದೇ ಒಂದು ದನ ಸಾಕಿದ್ರು ಇಪ್ಪತ್ತು ಲೀಟರ್ ಹಾಲು ಕೊಡ್ತಾ ಇದ್ರು ಅದು ಪ್ರಾಫಿಟೇಬಲ್.
ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ವಾರ್ಷಿಕ ವರದಿಯನ್ನು ಓದಿ ಮಂಜೂರು ಮಾಡುವುದು. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ವಾರ್ಷಿಕ ವರದಿಯನ್ನು ಓದಿ ಮಂಜೂರು ಮಾಡಲಾಯಿತು. ಸಭೆಯ ನೋಟಿಸನ್ನು ಓದಿ ದಾಖಲಿಸಲಾಯಿತು. ಹಿಂದಿನ ಸಾಮಾನ್ಯ ಸಭೆಯ ನಡವಳಿಕೆಯನ್ನು ಓದಿ ಸ್ಥಿರೀಕರಿಸುವುದು. ಹಿಂದಿನ.
ಸಾಮಾನ್ಯ ಸಭೆಯ ನೋಟಿಸನ್ನು ಓದಿ ದಾಖಲಿಸುವುದು. ಎಲ್ಲರಿಗೂ ನೋಟಿಸ್ ಸಿಕ್ಕಿದೆ ಅಂತ ಭಾವಿಸ್ತೇನೆ. ಇದನ್ನು ಪ್ರತ್ಯೇಕವಾಗಿ ಓದಬೇಕಾದ ಅವಶ್ಯಕತೆ ಇಲ್ಲ ಅಂತ ಕಾಣ್ತಾ ಉಂಟು. ಸಿಕ್ಕಿದೆ ಅಲ್ವಾ? ನಿಮ್ಮಲ್ಲಿ ಎಲ್ಲ ಒಂದು ಕೇಳಿಕೊಳ್ತಾ ಇದ್ದೇವೆ, ಇದು ನಮ್ಮ ಒಂದು ಯೋಜನೆ, ಈ, ಈ ವರ್ಷದ ಒಂದು ಯೋಜನೆ ಅಂತ.
ಅದೇ ರೀತಿ ನೆಕ್ಸ್ಟ್ ಇನ್ನೊಂದು ಸತಿ ಲಾಸ್ಟ್ ಟೈಮ್ ನಾವೊಂದು ಸ್ಕ್ಯಾನಿಂಗ್ ಮಿಷನ್ ಇಲ್ಲಿ ತರಿಸಿ ಕರುಗಳಿಗೆಲ್ಲ, ಇದು ದನಗಳಿಗೆಲ್ಲ ಸ್ಕ್ಯಾನಿಂಗ್.
ಬಡ್ಡಿ ಖರ್ಚು, ಭವಿಷ್ಯನಿಧಿ ಬಡ್ಡಿ ಖರ್ಚು ಒಂದು ಲಕ್ಷದ ಮೂವತ್ತು ಸಾವಿರದ ನೂರ ಎಪ್ಪತ್ತ್ಮೂರು, ಅಂದಾಜು ನೂರ ಅರವತ್ತು ಸಾವಿರ. ಅಧ್ಯಯನ ಪ್ರವಾಸ ಹದಿನೆಂಟು ಸಾವಿರ, ಅಂದಾಜು ಮೂವತ್ತೈದು ಸಾವಿರ. ಕಟ್ಟಡ ತೆರಿಗೆ, ಕಟ್ಟಡ ಬಾಡಿಗೆ ನಲವತ್ತ್ಮೂರು ಸಾವಿರದ ಎಂಟುನೂರು, ಅಂದಾಜು ಐವತ್ತು ಸಾವಿರ, ಒಟ್ಟು ಹದಿನೆಂಟು ಲಕ್ಷದ ಐನೂರು. ನಿವ್ವಳ ಲಾಭ ಎಂಟು ಲಕ್ಷ. ಅಂದಾಜು ಆಯವ್ಯಯಕ್ಕಿಂತ ಮೀರಿದ ವೆಚ್ಚಗಳ ಮಂಜೂರಾತಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ
ನಾವು ಮುಂದಿನ ಮಹಾಸಭೆಯಲ್ಲಿ ಇದನ್ನು ಆ, ಅವತ್ತೇ ಘೋಷಣೆ ಮಾಡುವಂತ ನಾವು ಇಟ್ಟುಕೊಂಡಿದ್ದೆವು. ಅದು ಎರಡನೇ ತನ್ವಯ ಪಾಪದ ಹೊಂಡೆ ಪಡುಬೆಟ್ಟಿನವರೆಗೂ ಕೂಡ ಉಂಟು.
ಅದೇ ನೋಡಿ, ಇವತ್ತು ಹೇಳ್ಬಿಡಿ, ಯಾರು ಸಹ ಬೇಸರ.
ಹ. ಪಡುಬೆಟ್ಟಿನಲ್ಲಿ ಕೂಡ ಇಂಥ ಸಮಸ್ಯೆ ಉಂಟು. ಪಡುಬೆಟ್ಟಿನಲ್ಲಿ ಮಾತ್ರ ನಾವು.
ಆ ಒಂದು ವ್ಯವಸ್ಥೆಯಲ್ಲಿ ನಾವು ಇದ್ದೇವೆ. ಅದೇ ತರ ನಮ್ಮಲ್ಲಿ ಕೂಡ ಒಂದು ಸಾಫ್ಟ್ವೇರ್ ಇದೆ, ಅದಕ್ಕೆ A M C S farmers app ಅಂತ ಹೇಳ್ತಾರೆ. ಯಾರೆಲ್ಲ ಮೊಬೈಲ್ ಇದ್ರೆ ದಯವಿಟ್ಟು ಅದನ್ನ ಡೌನ್ಲೋಡ್ ಮಾಡಿ. ಯಾಕೆ ಅಂತ ಹೇಳಿದ್ರೆ ಸಕ್ರಿಯ ಸದಸ್ಯರಿಗೆ ಅದು ಕಡ್ಡಾಯ. ಮುಂದಿನ ತಿಂಗಳ ಮುಂದಿನ ದಿನಗಳಲ್ಲಿ ಸರ್ಕಾರದ ಐದು ರೂಪಾಯಿ ಪ್ರೋತ್ಸಾಹಧನ ಬರಬೇಕು ಅಂತಿದ್ರೆ ಆ ಅಪ್ಲಿಕೇಶನ್ ಅನ್ನ ಎಲ್ಲ ಸದಸ್ಯರುಗಳು ಕಡ್ಡಾಯವಾಗಿ ಡೌನ್ಲೋಡ್ ಮಾಡಿಕೊಳ್ಬೇಕು. ಹಾಗಾದ್ರೆ ಮಾಡುವುದು ಹೇಗೆ ಅಂತ ಹೇಳುದು.
ಉತ್ಪಾದಕರ ಸಹಕಾರಿ ಸಂಘ ನಿಯಮಿತ ನೆಲ್ಯಾಡಿ ಇದರ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ವಾರ್ಷಿಕ ಸಾಮಾನ್ಯ ಸಭೆಯು ದಿನಾಂಕ ಇಪ್ಪತ್ತ್ಮೂರು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಸೋಮವಾರ ಬೆಳಿಗ್ಗೆ ಹತ್ತು ಮೂವತ್ತಕ್ಕೆ ಸರಿಯಾಗಿ ಸಂಘದ ಸಭಾಂಗಣದಲ್ಲಿ ನಡೆದ ಸಾಮಾನ್ಯ ಸಭೆಯ ನಡವಳಿಕೆಗಳು ಹಾಗೂ ಹಾಜರಾತಿ. ಹಾಜರಾತಿ ನೂರ ಮೂವತ್ತೈದು ಜನ. ವಿಷಯ ಪ್ರಾರ್ಥನೆ ಸಂಘದ ಹಾಲು ಪರೀಕ್ಷಕಿ ಶ್ರೀಮತಿ ನಳಿನಾಕ್ಷಿ ಇವರಿಂದ ಜರುಗಿತು. ಎರಡನೇದು ಸ್ವಾಗತ ಭಾಷಣ. ಸಂಘದ ಉಪಾಧ್ಯಕ್ಷರಾದ ಶ್ರೀ ಹೊನ್ನಪ್ಪಗೌಡ ಇವರು ಸಭೆಗೆ ಆಗಮಿಸಿದ ಸದಸ್ಯರು ಹಾಗೂ ಅತಿಥಿಗಳನ್ನು ಸ್ವಾಗತಿಸಿ.
ಅದೇ ಥರ ಈಗ ಮತ್ತೊಂದು ಸಮಸ್ಯೆ ಏನು ಅಂತ ಹೇಳಿದ್ರೆ, ಫೀಡ್ ಕೊಂಡೋಗುವುದು ಸುಮಾರು ಕಡಿಮೆ ಆಗಿದೆ. ಈಗ ನಾವು ಕಳೆದ ವರ್ಷ ನಮಗೆ ಎರಡು ಸಾವಿರ ಚೀಲ ವರ್ಷದಲ್ಲಿ ಬಂದ ಫೀಡ್ ಈ ಈ ವರ್ಷಕ್ಕೆ ಸಾವಿರದ ನಾಲ್ಕುನೂರು ಅಷ್ಟು ಕಡಿಮೆ ಆಗಿದೆ, ಆರುನೂರು ಚೀಲದಷ್ಟು ಕಡಿಮೆ ಆಗಿದೆ. ಹಾಗೆ ಈಗ ಆ ಫೀಡಿನ ವಿಚಾರದಲ್ಲಿ ಕೂಡ ನಾವೊಂದು ಆ, ನಮ್ಮ ಒಂದು ಸಣ್ಣ ಒಂದು ಯೋಜನೆ ಪ್ರಾರಂಭ ಮಾಡ್ತಾ ಇದ್ದೇವೆ. ಇದು ಅಂಬೆಗಾಲಿಡುತ್ತವರ ಯೋಜನೆ. ಇದನ್ನು ನೀವು ಯಶಸ್ವಿಗೊಳಿಸಬೇಕು. ಏನು ಅಂತ ಹೇಳಿದ್ರೆ, ಆ, ಮ ಈಗ ಒಂದೊಂದು ಏರಿಯಾಗೆ ಒಂದು ದಿವಸ ಒಂದು ಏರಿಯಾ. ಈಗ ಉದಾಹರಣೆಗೆ ಸೋಮವಾರ ಕಟ್ಟೆಮಜಲು, ಮಂಗಳವಾರ ಪಡಬೆಟ್ಟು, ಬುಧವಾರ ನೆಲ್ಯಾಡಿ ಡೈರಿ, ಗುರುವಾರ ಹೊಸ ಮಜಲು, ಈ ಥರ ಒಂದೊಂದು ಏರಿಯಾಕ್ಕೆ ಒಂದೊಂದು ದಿವಸ ಆ ಏರಿಯಾದ ರೈತ ಬಾಂಧವರು ಮೊದಲೇ ನಮ್ಮ ಕಾರ್ಯದರ್ಶಿಯವರಿಗೆ ಫೋನ್ ಮಾಡಿ ಹೇಳಿದರೆ ಅಷ್ಟು ಚೀಲವನ್ನು ನಾವು ಅವರು ಹೇಳುವ ಜಾಗಕ್ಕೆ ನಾವು ತಲುಪಿಸ್ತೇವೆ.